ಹಾಯ್ ಎಲ್ಲರಿಗೂ, ಅವಳ ಡೈರಿಯ ಪುಟಗಳು ಕಥೆಯ ಎರಡನೇ ಭಾಗ ಇಲ್ಲಿ ಮುಂದುವರಿಯುತ್ತೆ. ಈಗಾಗಲೇ ಕಥೆಯ ಒಂದನೇ ಭಾಗವನ್ನ ಅಪ್ಲೋಡ್ ಮಾಡಿದ್ದೇವೆ. ಆ ಕಥೆಯನ್ನ ಓದಿದ ನಂತರ ಈ ಕಥೆಯನ್ನ ಓದಿ. ಹಾಗಾದ್ರೆ ಕಥೆಯನ್ನ ಶುರು ಮಾಡುವ. ಅವಳ ಡೈರಿಯ ಪುಟಗಳನ್ನ ತೆರೆದು ಚೈತನ್ಯ ಓದಲಾರಂಭಿಸಿದಳು. ಏನಿದೆ ಅದ್ರಲ್ಲಿ ಎಂದು ಇಣುಕಿ ಆ ಪುಟಗಳನ್ನ ನೋಡಿದಳು ಮಾಯಾ. ನಾಳೆ ನನ್ನ ಮದುವೆ, ನನ್ಗೆ ನಂಬೋಕಾಗ್ತಾ ಇಲ್ಲ. ನನ್ನ ಜೀವನದಲ್ಲೂ ಮದುವೆ, ಸಂಸಾರ ಅನ್ನೋದೆಲ್ಲ ಇರುತ್ತೆ ಅಂತ ನಾನಂತೂ ಕನಸಲ್ಲೂ ಊಹಿಸಿರಲಿಲ್ಲ. ಹಾಗೆಲ್ಲ ಯೋಚಿಸೋದು ಕೂಡ ಹಗಲುಗನಸು ಅಂತ ಅನಿಸುತ್ತಿತ್ತು. ಆದ್ರೆ ನಾಳೆ ನಿಜವಾಗ್ಲೂ ನನ್ನ ಮದುವೆ, ಅದು ಕೂಡ ನನ್ನನ್ನ ಇಷ್ಟಪಟ್ಟು ನಾನೇ ಬೇಕು ಅಂತ ಹಠ ಮಾಡಿರೋ ಹುಡುಗನ ಜೊತೆ ನನ್ನ ಮದುವೆ. ಇದು ನನ್ನ ಕನಸಲ್ಲ ತಾನೆ? ಕೈಯಲ್ಲಿರೋ ಮಂಗಳ ಕಂಕನ, ಅರಶಿನ ಕೊಂಬು ನೋಡಿ ನನ್ಗೆ ಇದು ನಿಜ ಅಂತ ಅನಿಸ್ತಿದೆ. ಎಂದೂ ಕಾಣದ ಸಂಭ್ರಮ ಇವತ್ತು ಮನೆ ಮನ ತುಂಬಿದೆ. ಬಣ್ಣವೇ ಇಲ್ಲದ ಬೊಂಬೆಗೆ ಇವತ್ತು ಸಾವಿರ ಬಣ್ಣ. ಎಂದೂ ಕಾಣದ ಕನಸು ನನ್ನ ಕಣ್ತುಂಬಿದೆ. ಆದರೆ ಒಂದೇ ಒಂದು ಕೊರಗು ಅಂದ್ರೆ ನಾನು ವಧುವೇನೋ ಹೌದು, ಆದ್ರೆ ನಾನೊಬ್ಬಳು ಅನಾಥೆ. ಅನಾಥ ವಧುವಾಗಿ ಹಸೆಮನೆ ಏರೋಕೆ ಸಿದ್ಧವಾಗಿದ್ದೇನೆ. ನನ್ನವರು ಅಂತ ಹೇಳ್ಕೊಳ್ಳೋಕೆ ಇದುವರೆಗೂ ಯಾರೂ ಇರಲಿಲ್ಲ. ಹೇಗೆ ಹೇಗೆ ಬದುಕಿದ್ನೋ ನನ್ನ ಡೈರಿಯ ಪುಟಗಳಿಗಷ್ಟೇ ಗೊತ್ತು. ಆದರೆ ಈಗ ನನ್ನನ್ನ ಒಬ್ಬ ರಾಜಕುಮಾರ ಮನಸಾರೆ ಪ್ರೀತಿಸಿ ಮದುವೆಯಾಗೋಕೆ ಸಿದ್ಧವಾಗಿದ್ದಾನೆ. ಈಗ ನಾಳೇನೆ ಮದುವೆ ಎಂದು ಚೈತನ್ಯ ಓದುತ್ತಿದ್ದಾಳೆ. ಪುಟ ತಿರುವಿ ಹಾಕುವಾಗ, ಏ ಇದು ಯಾರೋ ಬರ್ದಿರೋ ಪರ್ಸನಲ್ ಡೈರಿ ಎಂದಳು ಮಾಯಾ. ಇರು ಓದೋಣ ಎಂದಳು ಚೈತನ್ಯ. ಇದೇನು ಕಾದಂಬರಿನ ಓದೋಕೆ, ಮೊದ್ಲು ಸ್ನೇಹನ ಹುಡ್ಕೋಣ ಬಾ ಎಂದಳು ಮಾಯಾ. ಪೂರ್ತಿಯಾಗಿ ಓದಿದ್ಮೇಲೇನೆ ಇಲ್ಲಿಂದ ಹೊರಡಿ ಎಂದಳು ಮುದುಕಿ. ಇದೊಳ್ಳೆ ಗೋಳಾಯ್ತು ಎಂದು ಗೊಣಗಿದಳು ಮಾಯಾ. ಬೇಗ ಬೇಗ ಹೊತ್ತೀನಿ ಇರು ಎಂದಳು ಚೈತನ್ಯ. ಬೇಗ ಓದು ಎಂದಳು ಮಾಯಾ. ಚೈತನ್ಯ ಓದು ಮುಂದುವರಿಸಿದಳು. ಮನೆ ತುಂಬ ಅವರ ಬಂಧುಗಳೇ ಇದ್ದಾರೆ. ಆದರೆ ನನ್ನವರು ಅಂತ ಯಾರೂ ಇಲ್ಲ. ಹೆಣ್ಣಿಗೆ ಅಪ್ಪ ಅಮ್ಮ ಇಬ್ಬರೂ ಮುಖ್ಯ. ಆದ್ರೆ ಈ ಅನಾಥೆಗೆ ಈಗ ಮದುವೆ ಆಗ್ತಿರೋದೇ ಹೆಚ್ಚು ಅಂತ ಜನ ಮಾತಾಡ್ಕೊತಿದ್ದಾರೆ. ಆದರೆ ನನ್ನ ಮನಸ್ಸು ನಂಗೆ ಅಪ್ಪ, ಅಮ್ಮ, ಅಕ್ಕ, ಅಣ್ಣ, ಚಿಕ್ಕಪ್ಪ, ಚಿಕ್ಕಮ್ಮ ಎಲ್ರೂ ಬೇಕು ಅಂತ ಹಠ ಮಾಡ್ತಿದೆ. ಯಾಕೋ ಗೊತ್ತಿಲ್ಲ, ಅವರೆಲ್ಲ ಇಲ್ಲದೆ ಮದುವೆನ ಎಲ್ಲಾದ್ರೂ ಓಡಿ ಹೋಗೋಣ ಅಂತ ಅನಿಸ್ತಿದೆ. ಆದರೆ ನನ್ನವರು ನಗುವಲ್ಲೇ ನನ್ನ ನೋವನ್ನೆಲ್ಲ ಮರೆಸ್ತಾರೆ. ಈ ಅನಾಥ ವಧುವಿನ ಕೊರಳಿಗೆ ಮಾಂಗಲ್ಯ ಧಾರಣೆ ಮಾಡೋಕೆ ಸಿದ್ಧವಾಗಿದ್ದಾರೆ. ಈಗ ತಾನೇ ಊಟ ಮಾಡಿ ಹೊರಗೆ ಮಲಗಿದ್ದಾರೆ. ನಾಳೆ ಬೆಳಿಗ್ಗೆ 9 ಗಂಟೆಗೆ ನನ್ನ ಕೈಗಳು ಅವರ ಬೆಚ್ಚನೆ ಸ್ಪರ್ಶದಲ್ಲಿ ಬಂದಿಯಾಗಿರುತ್ತೆ. ನನ್ನ ಇಡೀ ಜೀವನವನ್ನ ಅವರಿಗಾಗಿ ಧಾರೆ ಎರಿತೇನೆ. ಸರ್ವಸ್ವವನ್ನು ಅವರಿಗೆ ಅರ್ಪಿಸಿ ಅವರನ್ನ ತಾಯಿಯಾಗಿ, ಮಡದಿಯಾಗಿ, ಮಾರ್ಗದರ್ಶಕಿಯಾಗಿ ಅವರ ಕುಟುಂಬಕ್ಕಾಗಿ ಬದುಕುತ್ತೇನೆ.
ಓದುತ್ತಾ ಚೈತನ್ಯಳ ಕಂಠ ಬಿಗಿಯಾಯಿತು. ಭಾವುಕಳಾದ ಅವಳು ಓದುವ ಕಾತುರದಿಂದ ಮುಂದಿನ ಪುಟದ ಮೇಲೆ ಕಣ್ಣಾಡಿಸಿದಳು. ಅಯ್ಯೋ, ಬರಿತಾ ಮೈ ಬರ್ತಿದೆ, ಹೊರಗೇನೋ ಗಲಾಟೆ ಕೇಳಿಸ್ತಿದೆ, ಹೋಗಿ ನೋಡ್ಕೊಂಡ್ ಬರ್ತೀನಿ ಎಂದಷ್ಟೇ ಇತ್ತು. ಚೈತನ್ಯ ಮುಂದೆ ಏನಾಯ್ತು ಎಂಬ ಕುತೂಹಲದಿಂದ ಪುಟ ತಿರುವಿ ಹಾಕಿದಳು. ಆದರೆ ಮತ್ತೆ ಆ ಕಡೆ ಪುಟಗಳು ಖಾಲಿಯಾಗಿದ್ದವು. ಅಷ್ಟೇ ಇರೋದು, ಮುಂದೆ ಬರೆಯೋಕೆ ಅವಳೇ ಇರ್ಲಿಲ್ಲ ಎಂದರು ಅಜ್ಜಿ. ಅಂದ್ರೆ? ಕೇಳಿದಳು ಮಾಯಾ. ಪಾಪ ಸತ್ತು ಹೋದ್ಲು ಅನಾಥೆ ಎಂದರು ಅಜ್ಜಿ. ಆದರೆ ಡೈರಿಯಲ್ಲಿನ ಮುಂದಿನ ಪುಟಗಳನ್ನ ಹರಿದಿರುವುದು ಸೂಕ್ಷ್ಮವಾಗಿ ನೋಡಿದ ಚೈತನ್ಯಳಿಗೆ ಕಾಣಿಸಿತು. ಅಜ್ಜಿ ಹೇಳುತ್ತಿರುವುದು ಸುಳ್ಳು. ಹಾಗಾದ್ರೆ ನಿಜ ಏನು? ಹರಿದ ಡೈರಿಯ ಮುಂದಿನ ಪುಟಗಳು ಎಲ್ಲಿದೆ? ಅನಾಥೆ ಸತ್ತು ಹೋದ್ಲಾ? ಏನು ಹಾಗಂದ್ರೆ? ಕೇಳಿದಳು ಮಾಯಾ. ನೀನು ಮುಂದೆ ಏನಾಯ್ತು ಅಂತ ಓದಿಲ್ಲ, ಅದಕ್ಕೆ ನಿನ್ಗೆ ಗೊತ್ತಿಲ್ಲ. ಈ ಹುಡುಗಿ ಓದಿದ್ದಾಳೆ. ನಿನ್ಗೆ ನಾನು ಹೇಳಿದ್ದು ಗೊತ್ತಾಯ್ತು ಅಲ್ವೇನಮ್ಮ ಎಂದು ಚೈತನ್ಯಳನ್ನ ಕೇಳಿದಳು ಅಜ್ಜಿ. ಅಜ್ಜಿ, ಈ ಡೈರಿಯಲ್ಲಿ ಬರ್ದಿರೋದು ಸತ್ತು ಹೋಗಿದ್ದಾರಾ? ಕೇಳಿದಳು ಚೈತನ್ಯ. ಹೌದಮ್ಮ, ಅವಳು ಮದುವೆ ಆಗ್ಬೇಕಿದ್ದ ಹುಡುಗ ಬೇರೆ ಹುಡುಗಿ ಜೊತೆ ಓಡಿ ಹೋದ. ಆ ವಿಷಯ ಕೇಳಿ ಅವಳು ಮನನೊಂದು ನೀವು ಹೋಗಿ ಬಂದಿರೋ ಆ ಗುಡ್ಡ ಹತ್ತಿ ಅಲ್ಲಿ ತುದಿಯಲ್ಲಿ ನಿಂತು ಹಾರಿ ಅಲ್ಲಿರೋ ಜಲಪಾತದಲ್ಲಿ ಬಿದ್ದು ಸತ್ತು ಹೋದ್ಲು. ಅವಳ ಆತ್ಮ ಇನ್ನೂ ಅಲ್ಲೇ ಇದೆ ಎಂದರು ಅಜ್ಜಿ. ಅದಕ್ಕೇನೆ ಅಲ್ಲಿ ಅನಾಥೆ ಅಂತ ಕೂಗಿದ್ರೆ ಮಾತ್ರ ಪ್ರತಿಧ್ವನಿ ಕೇಳಿಸುತ್ತಾ ಗಾಬರಿಯಿಂದ ಕೆರಳಿದಳು ಮಾಯಾ. ಚೈತನ್ಯ ಅಜ್ಜಿಯನ್ನು ತೀಕ್ಷ್ಣವಾಗಿ ನೋಡಿದಳು. ಹೌದು, ನೀವು ಅಲ್ಲಿಯವರೆಗೂ ಹೋಗಿ ಬಂದ್ರ? ಕೇಳಿದಳು ಅಜ್ಜಿ. ಹೌದು ಅಜ್ಜಿ, ಅಲ್ಲಿ ಆತ್ಮ ಇದೆ ಅಂತ ನಮ್ಗೆ ಗೊತ್ತೇ ಇರ್ಲಿಲ್ಲ ಎಂದಳು ಮಾಯಾ. ಬಳಿಕ ಸ್ನೇಹಾಳನ್ನ ನೆನೆದು, ಪಾಪ ಸ್ನೇಹ, ಬೇಡ ಬೇಡ ಅಂತ ಹೇಳಿದ್ರು ನಾನು ಕೇಳಿಲ್ಲ, ಈಗ ಅವಳಿಗೆ ಏನಾಯ್ತೋ ಏನು ಎಂದು ಪಶ್ಚಾತ್ತಾಪದಿಂದ ಪಟಪಟನೆ ಹಣೆ ಚಚ್ಚಿಕೊಂಡಳು. ನೀವ್ಯಾರು? ಈ ಡೈರಿ ನಿಮ್ಮ ಹತ್ರ ಹೇಗಿದೆ? ಮುದುಕಿಯನ್ನು ಪ್ರಶ್ನೆ ಮಾಡಿದಳು ಚೈತನ್ಯ. ನಾನು ಕಾವೇರಿ. ಆ ಅನಾಥೆ ಇಲ್ಲೇ ಇದ್ಲು. ಕಸದ ತೊಟ್ಟಿಯಲ್ಲಿ ಬಿದ್ದಿರೋ ಮಗುನ ನಾನೇ ಎತ್ಕೊಂಡು ಬಂದು ಸಾಕಿದೆ. ಆದ್ರೆ ಹುಡ್ತಾನೆ ಅನಿಷ್ಟವಾದವಳು ಅವಳು. ಅವಳು ಮನೆಗೆ ಬರ್ತಿದ್ದ ಹಾಗೆ ನನ್ನ ಗಂಡ ಸತ್ತು ಹೋದ. ಬಡತನನೂ ಬಂತು. ನನ್ನ ಸ್ಥಿತಿ ನೋಡಿ ಎಲ್ರೂ ಅವಳನ್ನ ಮನೆಯಿಂದ ಆಚೆ ಹಾಕಿ ಅಂತ ಹೇಳಿದ್ರು. ಆದ್ರೆ ನನ್ನ ಮನಸ್ಸು ಒಪ್ಪಲಿಲ್ಲ. ಪ್ರೀತಿ ಸಾಕಿದ್ದೀನಿ ಅಲ್ವಾ, ಅದಕ್ಕೆ ಮನೆಯಲ್ಲೇ ಇಟ್ಕೊಂಡಿದ್ದೆ. ಆಮೇಲೆ ಯಾರೋ ಒಬ್ಬ ಪುಣ್ಯಾತ್ಮ ಇವಳನ್ನ ಇಷ್ಟಪಟ್ಟು ಮದುವೆ ಆಗ್ತೀನಿ ಅಂತ ಮುಂದೆ ಬಂದ. ಮದುವೆಗೆ ಎಲ್ಲ ಸಿದ್ಧತೆ ಆಗಿತ್ತು. ಆದ್ರೆ ಅವನಿಗೆ ಏನು ಮಂಕು ಬಡಿತೋ ಗೊತ್ತಿಲ್ಲ, ಮದುವೆ ಇಂದಿನ ದಿನಾನೇ ಬೇರೆ ಹುಡುಗಿ ಜೊತೆಗೆ ಓಡಿ ಹೋದ. ಇವಳು ಮನನೊಂದು ಆ ಗುಡ್ಡ ಹತ್ತಿ ಆತ್ಮಹತ್ಯೆ ಮಾಡ್ಕೊಂಡ್ಲು. ನಾನು ತ್ರಿವೇಣಿಯಲ್ಲಿ ಶ್ರೀಮಂತರ ಮನೆ ಕೆಲಸ ಮಾಡ್ಕೊಂಡಿದ್ದೀನಿ ಎಂದರು ಅಜ್ಜಿ. ಅನಾಥೆ ಅನಾಥೆ ಅಂತ ಹೇಳ್ತಿದ್ದೀರಲ್ಲ, ಅವಳಿಗೆ ಹೆಸರಿಲ್ವಾ? ತೀಕ್ಷ್ಣವಾಗಿ ಕೇಳಿದಳು ಚೈತನ್ಯ. ಅವಳ ಹೆಸರನ್ನ ಹೇಳೋ ಹಾಗಿಲ್ಲ ಎಂದರು ಅಜ್ಜಿ. ಯಾಕೆ? ಆತಂಕದಿಂದ ಹೇಳಿದಳು ಮಾಯಾ. ಅವಳ ಹೆಸರು ಹೇಳಿದ್ರೆ ಅನಿಷ್ಟ ಮನೆಗೆ ಬರುತ್ತೆ ಎಂದರು ಅಜ್ಜಿ. ಡೈರಿಯ ಪುಟಗಳು ಹರಿದಿರುವ ಕುರುಹುವನ್ನ ಕೈಯಿಂದ ಮುಟ್ಟಿ ಪರಿಶೀಲಿಸಿದ ಚೈತನ್ಯ, ನೀವು ಹೇಳೋ ಪ್ರಕಾರ ಆ ಹುಡುಗಿ ಆತ್ಮಹತ್ಯೆ ಮಾಡ್ಕೊಂಡ್ಲು, ಇದ್ರಿಂದ ಆಕೆ ಮತ್ತೆ ಡೈರಿ ಬರೆಯೋಕ್ಕಾಗಿಲ್ಲ ಅಲ್ವಾ ಎಂದು ಕೇಳಿದಳು. ಹೌದು ಎಂದರು ಅಜ್ಜಿ. ಸುಳ್ಳು ಎಂದು ಜೋರಾಗಿ ಅರಚಿದಳು ಚೈತನ್ಯ. ಚೈತು ಎಂದಳು ಮಾಯಾ. ಹ್ಞೂ, ಮುದುಕಿ ಸುಳ್ಳು ಹೇಳ್ತಿದ್ದಾಳೆ ಎಂದಳು ಚೈತನ್ಯ.
ನಾನ್ಯಾಕೆ ಸುಳ್ಳು ಹೇಳಿ? ಗಾಬರಿಯಿಂದ ಕೇಳಿದಳು ಅಜ್ಜಿ. ಮರ್ಯಾದೆಯಾಗಿ ನಿಜ ಹೇಳಿದ್ರೆ ಸರಿ, ಇಲ್ಲಾಂದ್ರೆ ಮುದುಕಿ ಅಂತಾನು ನೋಡ್ದೆ ಕೆನ್ನೆ ಕಿತ್ತು ಹೋಗೋ ಹಾಗೆ ಹೊಡಿತೀನಿ ಬೆದರಿಸಿದಳು ಚೈತನ್ಯ. ಅಜ್ಜಿಗೆ ಭೂಮಿ ಕಂಪಿಸಿದಂತಾಗಿತ್ತು. ಏನೇ ಚೈತು, ಯಾಕೆ ಹೀಗೆ ಮಾತನಾಡ್ತಿದ್ಯಾ? ಗೊಂದಲದಿಂದ ಕೇಳಿದಳು ಮಾಯಾ. ಹೌದು ಮಾಯಾ, ಈ ಮುದುಕಿ ಸುಳ್ಳು ಹೇಳ್ತಿದ್ದಾಳೆ. ಡೈರಿಯಲ್ಲಿ ಮುಂದೆ ಬರೆಯೋಕೆ ಆ ಅನಾಥ ಹುಡುಗಿ ಬದುಕಿಲ್ಲ ಅಂತ ಹೇಳ್ತಿದ್ದಾಳೆ ಅಲ್ವಾ? ಆದ್ರೆ ಈ ಡೈರಿಯಲ್ಲಿರೋ ಮುಂದಿನ ಹಾಳೆನ ಯಾರೋ ಹರಿದು ಹಾಕಿದ್ದಾರೆ. ಬೇಕಾದ್ರೆ ನೀನೇ ನೋಡು ಎಂದು ಮಾಯಳಿಗೆ ಡೈರಿ ತೋರಿಸಿದಳು ಚೈತನ್ಯ. ಸೂಕ್ಷ್ಮವಾಗಿ ಡೈರಿಯನ್ನು ನೋಡಿದ ಮಾಯಳಿಗೂ ಆ ಸತ್ಯ ಕಾಣಿಸಿತ್ತು. ನಾನೇನು ಸುಳ್ಳು ಹೇಳ್ತಾ ಇಲ್ಲ ಎಂದಳು ಮುದುಕಿ. ನಾಟಕ ಮಾಡಿದ್ದು ಸಾಕು. ಈ ಡೈರಿ ಯಾರದ್ದು? ಇದ್ರಲ್ಲಿರೋ ಪುಟಗಳನ್ನ ಅರ್ದಿರೋದು ಯಾರು? ನೀನು ಯಾಕೆ ಸುಳ್ಳು ಹೇಳ್ತಾ ಇದ್ಯಾ ಅನ್ನೋದನ್ನ ಹೇಳು ಎಂದಳು ಚೈತನ್ಯ. ನಾನು ಸುಳ್ಳು ಹೇಳ್ತಾ ಇಲ್ಲ. ಆ ಅನಾಥೆ ಆತ್ಮ ನಿಮ್ ಗೆಳತಿನ ಕೊಂದಿರತ್ತೆ. ಆದ್ರೂ ನಿಮ್ಮಿಬ್ಬರಿಗೂ ಬುದ್ಧಿ ಬಂದಿರೋ ಹಾಗಿಲ್ಲ. ಇರೋ ವಿಷಯ ಹೇಳಿ ಎಚ್ಚರಿಕೆ ಕೊಡ್ತಿದ್ರೆ ನನ್ನನ್ನೇ ಅನುಮಾನಿಸ್ತಿದ್ದೀರಲ್ಲ. ಈ ಮುದುಕಿ ನಿಮ್ಗೆ ಯಾಕೆ ಮೋಸ ಮಾಡ್ತಾಳೆ? ಅದ್ರಿಂದ ಏನು ಲಾಭ? ತುಸು ಜೋರಾಗಿ ಕೇಳಿದಳು ಅಜ್ಜಿ. ಹೌದು, ಸ್ನೇಹ ಎಲ್ಲಿಗೆ ಹೋದ್ಲು ಏನು? ಚೈತು, ಮೊದ್ಲು ಸ್ನೇಹನ ಹುಡ್ಕೋಣ ಬಾ ಎಂದಳು ಮಾಯಾ. ಸ್ನೇಹ ಇದೇ ಕಾಣಿಸಿದ್ದೆ ಇರೋಕೆ ಇದೇ ಮುದುಕಿ ಕಾರಣ ಅಂತ ನನ್ಗೆ ಅನಿಸ್ತಿದೆ ಎಂದು ಮುದುಕಿಯನ್ನ ನೋಡುತ್ತಾ ಹೇಳಿದಳು ಚೈತನ್ಯ. ಏನು ಕೇಳಿದಳು ಮಾಯಾ. ಏ ಹುಡುಗಿ, ಬಾಯಿಗೆ ಬಂದ ಹಾಗೆ ಮಾತನಾಡಿದ್ರೆ ನಾನು ಸುಮ್ನೆ ಇರಲ್ಲ ಎಂದು ಜೋರಾಗಿ ಹೇಳಿದಳು ಮುದುಕಿ. ಮಾಯಾ, ಚೈತು ಎಂದು ಕರೆಯುತ್ತಾ ಸ್ನೇಹ ತೂರಾಡುತ್ತಾ ಮುದುಕಿಯ ಮನೆಯಿಂದಲೇ ಹೊರಗೋಡಿ ಬಂದಳು. ಸ್ನೇಹ ಎನ್ನುತ್ತಾ ಮಾಯಾ ಸ್ನೇಹಳ ಬಳಿಗೋಡಿ ತೂರಾಡುತ್ತಿದ್ದ ಅವಳನ್ನ ಸರಿಯಾಗಿ ಹಿಡಿದು ಕರೆದುಕೊಂಡು ಬಂದಳು. ಈಗೇನು ಹೇಳ್ತಿದ್ಯಾ ನೀನು? ಕೋಪದಿಂದ ಮುದುಕಿಯನ್ನು ಕೇಳಿದಳು ಚೈತನ್ಯ. ಇವಳು ಇಲ್ಲಿಗೆ ಹೇಗೆ ಬಂದ್ಲು? ಮನೆಯೊಳಗೆ ಹೇಗೆ ಹೋದ್ಲು? ಕೇಳಿದಳು ಮುದುಕಿ. ತೆಗೆದು ಮೂತಿಗೆ ಗುದ್ದಿದ್ರೆ ರಕ್ತ ಕಕ್ಕಿ ಸಾಯ್ಬೇಕು ಎಂದು ರೇಗಿದಳು ಮಾಯಾ. ಸ್ನೇಹ, ನೀನು ಕಾರಲ್ಲೇ ಕೂತಿರ್ಬೇಕಿತ್ತು ಅಲ್ವಾ? ಅಲ್ಲಿಂದ ಇಲ್ಲಿಗ್ಯಾಕ ಬಂದೆ? ಕೆರಳಿದಳು ಚೈತನ್ಯ. ಕಾರಲ್ಲೇ ಕೂತ್ಕೋಬೇಕು ಅಂತ ಕಾರ್ ಹತ್ರ ಬಂದಾಗ ಈ ಮುದುಕಿ ಕಾರನ್ನೇ ನೋಡ್ತಾ ನಿಂತಿದ್ಲು. ಯಾರು ಅಂತ ಮಾತನಾಡಿಸಿದಾಗ ನನ್ನ ಹತ್ರ ತುಂಬಾ ಚೆನ್ನಾಗಿ ಮಾತನಾಡಿದ್ಲು. ನಾವು ಮೂವರು ಇಲ್ಲಿಗೆ ಬಂದಿರೋ ವಿಷಯನು ಹೇಳ್ದೆ. ಈ ಜಾಗ ಸರಿ ಇಲ್ಲ, ನಿನ್ನ ಗೆಳತಿಯರು ಬರೋವರೆಗೂ ನೀನು ನಮ್ಮ ಮನೆಯಲ್ಲೇ ಇರು ಅಂತ ಒತ್ತಾಯ ಮಾಡಿ ಕರ್ಕೊಂಡು ಬಂದ್ಲು. ಬಂದ ಮೇಲೆ ಒತ್ತಾಯ ಮಾಡಿ ಕುಡಿಯೋಕೆ ಹಾಲು ಕೊಟ್ಲು. ಆಗಿಂದ್ಲೇ ತಲೆ ಸುತ್ತುತ್ತಾ ಇದೆ ಎಂದಳು ಸ್ನೇಹ. ಸುಳ್ಳು, ಇವಳನ್ನ ನಾನು ನೋಡ್ತಾ ಇರೋದೇ ಈಗ ಎಂದಳು ಮುದುಕಿ. ಆದರೆ ಈಗ ಮಾಯಾ ಚೈತನ್ಯ ಸುಮ್ಮನಿರಲಿಲ್ಲ. ಅಜ್ಜಿಗೆ ನಿಜವಾಗಿಯೂ ಒಂದು ಗುದ್ದಿದಳು ಮಾಯಾ. ಕುಸಿದು ನೆಲಕ್ಕೆ ಬಿದ್ದ ಅಜ್ಜಿಯ ಕೂದಲು ಹಿಡಿದು ನಿಜ ಹೇಳ್ದೆ ಇದ್ರೆ ಇಲ್ಲೇ ಕೊಂದು ಬಿಡ್ತೀನಿ ಎಂದಳು ಚೈತನ್ಯ. ಹೇಳ್ತೀನಿ, ಎಲ್ಲಾ ಹೇಳ್ತೀನಿ. ಆ ಡೈರಿ ಪುಟ ಅರ್ದಿದ್ದು ನಾನೇ. ಆ ಅನಾಥೆ ಆತ್ಮಹತ್ಯೆ ಮಾಡಿಕೊಂಡಿಲ್ಲ, ಜೀವಂತವಾಗಿದ್ದಾಳೆ ಎಂದಳು ಮುದುಕಿ. ಹೌದಾ, ಈಗ ಆ ಹುಡುಗಿ ಎಲ್ಲಿದ್ದಾಳೆ? ಕೇಳಿದಳು ಚೈತನ್ಯ. ನೀನು ಇಷ್ಟೆಲ್ಲ ಸುಳ್ಳು ಹೇಳಿದ್ಯಾಕೆ? ಕೇಳಿದಳು ಮಾಯಾ. ಬಾಯಿ ಬಿಡು ಎಂದಳು ಚೈತನ್ಯ.
ಹೇಳ್ತೀನಿ. ಅವತ್ತು ಆ ಅನಾಥೆ ಮದುವೆ ಹಿಂದಿನ ದಿನ ಅವಳು ಡೈರಿ ಬರೀತಾ ಕೂತಿದ್ದಾಗ್ಲೇ ಹೊರಗೆ ಅವಳನ್ನ ಮದುವೆ ಆಗೋ ಹುಡುಗನ ಅಮ್ಮನ ಹತ್ರ ನಾನೇ ಇವಳು ಅನಿಷ್ಟದವಳು, ಇವಳನ್ನ ಅದ್ಯಾವ ಧೈರ್ಯದಿಂದ ಮನೆ ತುಂಬಿಸ್ಕೋತಿದ್ದೀರೋ ನನ್ಗಂತೂ ಗೊತ್ತಾಗ್ತಿಲ್ಲ ಅಂತ ಹೇಳ್ದೆ. ಅವರಿಗೂ ಮದ್ವೆ ಇಷ್ಟ ಇರ್ಲಿಲ್ಲ. ಅದಕ್ಕೆ ನನ್ನ ಮಾತಿಗೆ ಅವಳನ್ನ ಸಾಕಿರೋರೇ ಹೀಗೆ ಹೇಳುವಾಗ ನನ್ನ ಮಗ ಮಾತ್ರ ಯಾವ ವ್ಯಾಮೋಹದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾನೋ ಏನೋ, ಈ ಮದುವೆ ಬೇಡ ಅಂತ ಅಂದ್ರೂ ಕೇಳ್ತಿಲ್ಲ ಅಂತ ಮಾತು ಶುರು ಮಾಡಿದ್ರು. ಅವರ ನೆಂಟ್ರೆಲ್ಲ ಮದುಮಗಂಗೆ ಈ ಹುಡುಗಿ ಬೇಡ ಅಂತ ಬುದ್ಧಿ ಹೇಳೋಕೆ ಶುರು ಮಾಡಿದ್ರು. ಆದ್ರೆ ಈ ಅನಾಥೆ ಅವನನ್ನ ಹೇಗೆ ಮರುಳು ಮಾಡಿದ್ಲೋ ಏನೋ, ಯಾರೇನೇ ಹೇಳಿದ್ರು ನಾನು ಹಿರಣ್ಮಯಿನೇ ಮದ್ವೆ ಆಗೋದು ಅಂತ ಹಠ ಹಿಡಿದು ಕೂತು ಬಿಟ್ಟ. ನಾನು ಕೂಡ ನಾನೇ ಹೇಳ್ತಾ ಇದ್ದೀನಲ್ಲ, ನೀನಷ್ಟು ಸುಂದರವಾಗಿರೋನು ಅವಳಿಗೆ ಒಳ್ಳೆ ಜೋಡಿ ಅಲ್ಲ ಅಂತಾನೂ ಹೇಳ್ದೆ. ಆದ್ರೆ ಅವನು ಕೇಳಿಲ್ಲ. ಅದಕ್ಕೆ ಅವನ ಅಪ್ಪ ಅಮ್ಮಂಗೆ ಕೋಪ ಬಂತು. ಏನೇ ಆದ್ರೂ ಆ ಹುಡುಗಿ ಬೇಡ, ನಿನ್ಗೆ ದೇವಲೋಕದ ಅಪ್ಸರೆಯಂತಿರೋ ಹುಡುಗಿನ ಕರ್ಕೊಂಡು ಬಂದು ಮದುವೆ ಮಾಡಿಸ್ತೀನಿ, ಈಗಿಂದೀಗಲೇ ಇಲ್ಲಿಂದ ಹೊರಡೋಣ ಅಂತ ಹೇಳಿದ್ರು. ಈ ಗಲಾಟೆ ಕೇಳಿನೇ ಆ ಅನಾಥೆ ಕೋಣೆಯಿಂದ ಹೊರಗೆ ಬಂದ್ಲು. ಅವಳನ್ನ ನೋಡಿದ ಕೂಡಲೇ ಹಿರಣ್ಮಯಿ, ಬೇಗ ನಿನ್ನ ಬಟ್ಟೆಯೆಲ್ಲ ತೆಗೆದುಕೊಂಡು ಬಾ, ನಾವಿಬ್ರು ಮದುವೆಯಾಗಿ ಎಲ್ಲಿಂದ್ರ ದೂರ ಹೋಗಿ ಬದುಕೋಣ ಅಂತ ಅಂದ. ಅವನ ಅಪ್ಪ ಅಮ್ಮ ಸಂಬಂಧಿಕರೆಲ್ಲ ವಿರೋಧಿಸಿದ್ರು. ಆಸ್ತಿಲಿ ಪಾಲು ಕೊಡಲ್ಲ ಅಂತಂದ್ರು. ಏನೇ ಹೇಳಿದ್ರು ಅವನು ಮಾತ್ರ ಯಾವುದೇ ಕಾರಣಕ್ಕೂ ಚಿನ್ನದಂತ ಹಿರಣ್ಮಯಿನ ಬಿಟ್ಟು ಬೇರೆ ಹುಡುಗಿನ ಮದುವೆ ಆಗೋದಿಲ್ಲ ಅಂತಾನೆ ಹಠ ಮಾಡ್ತಿದ್ದ. ಮಗನಿಗೂ ಅಪ್ಪ ಅಮ್ಮನಿಗೂ ತುಂಬಾ ಜಗಳ ಆಯ್ತು. ಆ ಹುಡುಗ ಹರೀಶ ಈ ಅನಾಥೆಗೆ ಒತ್ತಾಯ ಮಾಡಿ ಬಟ್ಟೆಯೆಲ್ಲ ಬ್ಯಾಗೊಳಗೆ ತುಂಬಿಕೊಂಡು ಬರೋಕೆ ಹೇಳ್ದ. ಆ ಅಮ್ಮನಿಗೆ ಅದೇ ಬೇಕಾಗಿತ್ತು. ಕೋಣೆಗೆ ಹೋಗಿ ನಡೆದಿರೋ ಘಟನೆನ ಡೈರಿಯಲ್ಲಿ ಬರೆದು ಬಟ್ಟೆಯನ್ನೆಲ್ಲ ಬ್ಯಾಗೊಳಗೆ ಹಾಕೋತಿದ್ಲು. ನಾನು ಸುಮ್ನೆ ಬಿಡ್ತೀನಾ? ಅವಳ ಕೆನ್ನೆಗೆ ನಾಲ್ಕು ಬಾರಿಸಿ ಹೋಗೋ ಹಾಗಿದ್ರೆ ಒಡವೆ ವಸ್ತ್ರ ಎಲ್ಲ ಇಲ್ಲೇ ಬಿಟ್ಟು ಹೋಗು ಅಂತ ಅಂದೆ. ಅವಳು ಎಲ್ಲಾನು ಬಿಟ್ಟು ಹೋಗೋಕೆ ರೆಡಿ ಆಗಿದ್ಲು. ಕೊನೆಗೆ ಅವಳ ಡೈರಿನೂ ಕೊಡಲ್ಲ ಅಂತ ಅಂದೆ. ಆ ಹರೀಶ್ ನಿನ್ಗೆ ಬೇರೆ ಡೈರಿ ಕೊಡಿಸ್ತೀನಿ ಅಂತ ಅವಳನ್ನ ಕರ್ಕೊಂಡು ಹೋದ. ಪಾಪಿಗಳು ಮನೆ ಮರ್ಯಾದೆ ಕಳೆದು ರಾತ್ರೋರಾತ್ರಿ ಊರು ಬಿಟ್ಟು ಹೋದ್ರು. ಅವರ ಮೇಲಿನ ಕೋಪದಿಂದಲೇ ಅವಳು ಕೊನೆಯದಾಗಿ ಬರ್ದಿರೋ ಪುಟಗಳನ್ನ ಅರೆದು ನನಗೆ ಬೇಕಾದ ಹಾಗೆ ಕತೆ ಕಟ್ಟಿದೆ. ತ್ರಿವೇಣಿ ಊರಿಂದ ಸ್ವಲ್ಪ ಹೊರಗೆ ನನ್ನ ಮನೆ ಇದ್ದಿದ್ರಿಂದ ಊರಿನವರಿಗ್ಯಾರಿಗೂ ಆ ದಿನ ನಡೆದ ಘಟನೆ ಬಗ್ಗೆ ಏನೂ ಗೊತ್ತಿಲ್ಲ. ಹುಡುಗನ ಮನೆಯವರು ಅವತ್ತು ಇಲ್ಲಿಂದ ಹೋದವರು ಮತ್ತೆ ಈ ಕಡೆ ಬಂದಿಲ್ಲ. ನನ್ನ ಮರ್ಯಾದೆ ಕಳೆದು ಹೋದವಳನ್ನೇ ಅನಿಷ್ಟ ಅಂತ ಯಾವಾಗ್ಲೂ ಕರಿಬೇಕು ಅಂತಾನೆ ನಾನು ಇಷ್ಟೆಲ್ಲ ನಾಟಕ ಮಾಡಿದ್ದು. ಇಡೀ ತ್ರಿವೇಣಿಯಲ್ಲಿ ಯಾರೂ ಅವಳನ್ನ ಹಿರಣ್ಮಯಿ ಅಂತ ಕರೆಯೋದಿಲ್ಲ. ಎಲ್ರೂ ಅನಿಷ್ಟ ಅನಾಥೆ ಅಂತಾನೆ ಕರೀತಾರೆ. ನನ್ಗೆ ಅಷ್ಟು ಸಾಕು ಎಂದಳು ಮುದುಕಿ. ತೂ ಹುಚ್ಚು ಮುದುಕಿ, ಅನಾಥೆ ಅನಾಥೆ ಅನ್ನೋ ಹಾಗಿದ್ರೆ ಕಸದ ತೊಟ್ಟಿಯಲ್ಲಿ ಬಿದ್ದಿರೋ ಮಗುನ ಯಾಕೆ ಸಾಕ್ದೆ? ಅದರ ಅವಶ್ಯಕತೆ ಏನಿತ್ತು ನಿನ್ಗೆ? ಕೇಳಿದಳು ಚೈತನ್ಯ.
ಆ ಅನಾಥೆ ನನ್ಗೆ ಕಸದ ತೊಟ್ಟಿಯಲ್ಲಿ ಸಿಕ್ಕವಳಲ್ಲ, ಅವಳು ನನ್ನ ಸವತಿ ಮಗಳು. ಹಾಳಾದ ನನ್ನ ಗಂಡ ಸಾಯುವಾಗ ಸವತಿ ಮಗಳನ್ನ ಮನೆಗೆ ಕರ್ಕೊಂಡು ಬಂದು ಆಸ್ತಿನೆಲ್ಲ ಅವಳ ಹೆಸರಿಗೆ ಮಾಡಿದ್ದ. ಆಮೇಲೆ ಸತ್ತು ಸ್ವರ್ಗ ಸೇರಿದ. ಈ ಅನಾಥೆನ ಸಾಕಲೇಬೇಕಾಗಿತ್ತು. ನನ್ಗೆ ಗಂಡು ಮಗ ಇದ್ರು ಆಸ್ತಿಯೆಲ್ಲ ಅನಾಥೆ ಹೆಸರಲ್ಲೇ ಮಾಡಿದ್ನಲ್ಲ ಅಂತ ಕೋಪ ಇತ್ತು. ಅದೇ ಕೋಪನ ಅವಳ ಮೇಲೆ ತೀರಿಸ್ಕೋತಿದ್ದೆ. ಅವಳು ಮದುವೆ ಆಗಿ ಹೋದ್ರೆ ಆಸ್ತಿಯೆಲ್ಲ ಅವಳ ಗಂಡಂಗೆ ಸೇರುತ್ತೆ ಅಂತ ಅವಳು ಅನಿಷ್ಟದವಳು ಅಂತ ಪ್ರಚಾರ ಮಾಡಿ ಅವಳನ್ನ ಯಾರೂ ಮದುವೆ ಆಗದೆ ಇರೋ ಹಾಗೆ ಮಾಡಿದ್ದೆ. ಆದ್ರೆ ಹಾಳಾದವಳು ದಿನಕ್ಕೆ 2 ಸಲ ಆ ಗುಡ್ಡಕ್ಕೆ ಹೋಗ್ತಾ ಬರ್ತಾ ಆ ರಿಷನ್ಗೆ ಮಂಕು ಬುದ್ಧಿ ಎರಚಿ ಮರಳು ಮಾಡೇ ಬಿಟ್ಟಿದ್ಲು. ಆಸ್ತಿನೂ ಕೊಡ್ದೆ ಆರಿ ಹೋದ್ಲು. ಅದಕ್ಕೆ ಅವಳ ಮೇಲೆ ಇನ್ನೂ ಕೋಪ. ಈ ವಿಷಯನ ನಿಮ್ಮ ಹತ್ರ ಹೇಳ್ದೆ ಅಂತ ಇದನ್ನ ಆಚೆ ಎಲ್ಲಾದ್ರೂ ಹೇಳಿದ್ರೆ ನಿಮ್ಮೆಲ್ಲರನ್ನೂ ಕೊಂದು ಬಿಡ್ತೀನಿ ಎಂದಳು ಎಂದು ಎದುರಿಸಿದಳು ಮುದುಕಿ. ನೀನು ನಮ್ಮನ್ನ ಏನು ಮಾಡೋಕ್ಕಾಗತ್ತೆ? ಕೋಪದಿಂದ ಕೇಳಿದಳು ಮಾಯಾ. ನನ್ಗೆ ಮಗ ಇದ್ದಾನೆ ಎಂದಳು ಮುದುಕಿ. ಅದೇ ವೇಳೆಗೆ ಮನೆಯಿಂದ ಕಪ್ಪಗೆ ದಡೂತಿ ದೇಹದ ವ್ಯಕ್ತಿಯೊಬ್ಬ ಹೊರಗೆ ಬರುವುದನ್ನ ನೋಡಿ ಮೂವರು ಗಾಬರಿಯಾದರು. ಇವನು ಒಳಗೆ ಸಾರಾಯಿ ಕುಡಿತಾ ಕುಳಿತಿದ್ದ ಎಂದಳು ಸ್ನೇಹ. ಇವನ ಜೊತೆ ನಮ್ಮಿಂದ ಹೊಡೆದಾಡೋಕ್ಕಾಗುತ್ತೇನೆ? ಆತಂಕದಿಂದ ಕೇಳಿದಳು ಮಾಯಾ. ಆಗತ್ತೆ, ಹಿರಣ್ಮಯಿಗೋಸ್ಕರ ಹೋರಾಡ್ಬೇಕು. ಅವಳು ಎಲ್ಲಿದ್ದಾಳೋ ಏನೋ ಗೊತ್ತಿಲ್ಲ. ಹರೀಶ ಮತ್ತೆ ಹಿರಣ್ಮಯಿ ಹೆಸರಿಗೆ ಮಸಿ ಬೆಳೆದಿದ್ದು ಅಲ್ಲದೆ ಇಲ್ಲಿಗೆ ಬರೋ ಎಲ್ರನ್ನ ಎದುರಿಸ್ತಿದ್ದಾರೆ. ಅನಾಥ ದೆವ್ವದ ಹೆಸರಲ್ಲಿ ಎಷ್ಟು ಜನನ್ನ ಕೊಂದಿದ್ದಾರೋ ಏನೋ. ಅದೃಷ್ಟ ಇರೋದಕ್ಕೆ ಸ್ನೇಹ ನಮ್ಗೆ ಸಿಕ್ಕಿದ್ಲು. ಈ ಮುದುಕಿ ಬಣ್ಣ ಬಯಲಾಯ್ತು. ಈಗ ನಾವಿಲ್ಲಿ ಸತ್ರೆ ಈ ಮುದುಕಿ ಮತ್ತೆ ಇವಳ ಮಗ ಸತ್ತ ಮೇಲೂ ಕೂಡ ಅನಾಥೆ ದೆವ್ವಕ್ಕೆ ಎಲ್ರೂ ಭಯ ಪಡ್ತಾನೆ ಇರ್ತಾರೆ. ಹಾಗಾಗ್ಬಾರ್ದು ಅಂದ್ರೆ ಇವರಿಬ್ಬರನ್ನು ಪೊಲೀಸರಿಗೆ ಒಪ್ಪಿಸ್ಬೇಕು ಎಂದಳು ಚೈತನ್ಯ. ಅದೆಲ್ಲ ನಡೆಯೋ ಮಾತಲ್ಲ. ನಿಮ್ಮೆಲ್ಲರನ್ನ ಕೊಂದು ಆ ಗುಡ್ಡದ ಕೆಳಗಿರೋ ನೀರಿನ ಹೊಂಡದಲ್ಲಿ ಬಿಸಾಕ್ತೀವಿ ಎಂದಳು ಮುದುಕಿ. ಕೈಗೆ ಸಿಕ್ಕಿದ್ರಲ್ಲಿ ಒಡೆಯೋಣ ಒಬ್ಳು ಮುದುಕಿ, ಇನ್ನೊಬ್ಬ ಸಾರಾಯಿ ಕುಡ್ದು ಫುಲ್ ಟೈಟ್ ಆಗಿದ್ದಾನೆ. ನಾವು ಜಾಣತನದಿಂದ ಹೊಡೆದು ಅವರ ಕೈಕಾಲು ಕಟ್ಟಿ ಹಾಕೋಣ ಎಂದು ಮೆಲ್ಲಗೆ ಹೇಳಿದಳು ಚೈತನ್ಯ. ಅವಳಿಬ್ಬರು ಗೆಳತಿಯರು ಸಿದ್ಧರಾದರು. ಏನದು ಗುಸುಗುಸು? ನಶೆಯಲ್ಲೇ ಕೇಳಿದ ಆ ವ್ಯಕ್ತಿ. ಅಲ್ಲೇ ಕೆಳಗೆ ಬಿದ್ದಿರುವ ದೊಣ್ಣೆಯನ್ನು ಕೈಗೆ ತೆಗೆದುಕೊಂಡಳು ಮಾಯಾ. ಅವಳನ್ನ ಒಡಿ ಮಗನೇ, ಗಾಬರಿಯಿಂದ ಮಗನನ್ನ ಎಚ್ಚರಿಸಿದಳು ಮುದುಕಿ. ನಶೆಯೇರಿದ್ದ ಅವನು ಸರಿಯಾಗಿ ನಡೆಯಲು ಬಾರದೆ ತೂರಾಡುತ್ತಾ ವಾಲಾಡುತ್ತಾ ಸ್ನೇಹಳ ಮುಂದೆ ನಿಂತನು. ಮಾಯಾ ತಡ ಮಾಡದೆ ದೊನ್ನೆಯಿಂದ ಅವನಿಗೆ ಹಿಗ್ಗಾಮುಗ್ಗಾ ಹೊಡೆದಳು. ಸ್ನೇಹ ಆ ವ್ಯಕ್ತಿ ಅಲ್ಲಿಂದ ತಪ್ಪಿಸಿಕೊಳ್ಳದಂತೆ ತನ್ನ ದುಪ್ಪಟ್ಟದಿಂದ ಅವನ ಕೈ ಕಟ್ಟಿದಳು. ಚೈತನ್ಯ ಅಜ್ಜಿಯನ್ನು ಹಿಡಿದು ಒಂದೇಟು ಹೊಡೆದು ಅಲ್ಲೇ ಇದ್ದ ಹಸುವನ್ನು ಕಟ್ಟುವ ಹಗ್ಗದಿಂದ ಅಜ್ಜಿಯನ್ನು ಕಟ್ಟಿ ಹಾಕಿದ್ದಲ್ಲದೆ ಅವಳ ನಶೆಯೇರಿದ ಮಗನನ್ನು ಕಟ್ಟಿ ಹಾಕಿದಳು. ಅಬ್ಬಾ, ಅಂತೂ ಬಚಾವ್ ಆದ್ವಿ. ಇವರಿಬ್ರು ನಮ್ಮನ್ನ ಹೊಡೆಯುವಷ್ಟು ಗಟ್ಟಿ ಇದ್ರೆ ಖಂಡಿತ ನಾವು ಇಷ್ಟೆಲ್ಲ ಮಾಡೋಕಾಗ್ತಾ ಇರ್ಲಿಲ್ಲ ಎಂದಳು ಸ್ನೇಹ. ಎಷ್ಟೇ ಆದ್ರೂ ಇವರು ಕ್ರಿಮಿನಲ್ಗಳು. ಇವರು ತಪ್ಪಿಸಿಕೊಳ್ಳೋಕೆ ಬೇರೆ ಏನಾದ್ರೂ ಪ್ಲಾನ್ ಮಾಡೋಕ್ಕೂ ಮುಂಚೆ ನಾವು ಪೊಲೀಸ್ ಅವರಿಗೆ ಫೋನ್ ಮಾಡ್ಬೇಕು ಎಂದಳು ಚೈತನ್ಯ. ಆದ್ರೆ ಇಲ್ಲಿ ನೆಟ್ವರ್ಕ್ ಬರ್ಲಿಲ್ವಾ, ಏನ್ ಮಾಡೋದು ಕೇಳಿದಳು ಮಾಯಾ. ನಾನು ಎಲ್ಲಾದ್ರೂ ನೆಟ್ವರ್ಕ್ ಸಿಗತ್ತಾ ಅಂತ ನೋಡ್ಕೊಂಡ್ ಬರ್ತೀನಿ, ನೀವಿಬ್ರು ಇಲ್ಲೇ ಇರಿ ಎಂದಳು ಸ್ನೇಹ.
ಬೇಡ, ನೀನು ಮತ್ತೆಲ್ಲಿಗೂ ಹೋಗಿ ಯಾವ ಸಮಸ್ಯೆಗೂ ಸಿಕ್ಕಿ ಹಾಕೊಳ್ಳೋದು ಬೇಡ ಎಂದಳು ಮಾಯಾ. ಯಾರೂ ಎಲ್ಲಿಗೂ ಹೋಗಬೇಕಾಗಿಲ್ಲ, ನೆಟ್ವರ್ಕ್ ಇಲ್ದೇ ಸಿಗ್ಬೋದು, ಟ್ರೈ ಮಾಡ್ತೀನಿ ಎಂದಳು ಚೈತನ್ಯ. ಹೇಗೆ ಕೇಳಿದಳು ಮಾಯಾ. ಅಲ್ನೋಡು, ಆ ಮಾವಿನ ಮರಕ್ಕೆ ಸಣ್ಣ ಡಬ್ಬಿ ಕಟ್ಟಿ ಅದ್ರೊಳಗೆ ಮೊಬೈಲ್ ಇಟ್ಟಿದ್ದಾರೆ, ಅಂದ್ರೆ ಅಲ್ಲಿ ನೆಟ್ವರ್ಕ್ ಬರ್ಬೋದು ಎಂದಳು ಚೈತನ್ಯ. ಹೌದು, ನಾನು ಹೋಗಿ ನೋಡ್ತೀನಿ ಎಂದು ಮಾಯಾ ಆ ಮಾವಿನ ಮರದ ಬಳಿ ಬಂದಳು. ಅವಳ ಅದೃಷ್ಟಕ್ಕೆ ಅಲ್ಲಿ ನೆಟ್ವರ್ಕ್ ಸಿಕ್ಕಿತು. ಸಿಕ್ತು ಕಣೆ ಎಂದಳು ಮಾಯಾ. ಗುಡ್, ಪೊಲೀಸ್ಗೆ ಫೋನ್ ಮಾಡಿ ಬರೋಕೆ ಹೇಳು ಎಂದಳು ಚೈತನ್ಯ. ಹ್ಞೂ ಎಂದ ಮಾಯಾ ಪೊಲೀಸರಿಗೆ ಕರೆ ಮಾಡಿದಳು. ಮುದುಕಿಯ ಮಗ ನಶೆಯಲ್ಲಿದ್ದರಿಂದ ಏನು ನಡೆಯುತ್ತಿದೆ ಎಂದು ಅವನಿಗೆ ಸರಿಯಾಗಿ ತಿಳಿಯುತ್ತಿಲ್ಲ. ಆದರೆ ಮುದುಕಿ ಹೆದರಿ ಚೈತನ್ಯ ಹಾಗೂ ಸ್ನೇಹಾಳ ಬಳಿ ಕ್ಷಮೆ ಕೇಳುತ್ತಿದ್ದಾಳೆ. ಆದರೆ ಚೈತನ್ಯ ಸ್ನೇಹ ಅವಳ ಮಾತಿಗೆ ಪ್ರತಿಕ್ರಿಯಿಸಲೇ ಇಲ್ಲ. ಮಾಯಾ ಪೊಲೀಸರೊಂದಿಗೆ ಮಾತನಾಡಿ ಮರಳಿ ಗೆಳತಿಯರ ಬಳಿ ಬಂದಳು. ಪೊಲೀಸ್ ಬರ್ತಾರಂತ ಕೇಳಿದಳು ಸ್ನೇಹ. ಹ್ಞೂ ಎಂದಳು ಮಾಯಾ. ಆದರೆ ಅವಳ ಮುಖವೇಕೋ ಗಂಭೀರವಾಗಿದ್ದು ನೋಡಿ ಏನಾಯ್ತು ಎಂದು ಕೇಳಿದಳು ಚೈತನ್ಯ. ಈ ಮುದುಕಿ ನಾಟಕ ಮಾಡಿ ಎಲ್ರನ್ನ ಎದುರಿಸಿದ್ಲು ಸರಿ, ಆದ್ರೆ ಅಲ್ಲಿ ಅನಾಥೆ ಅಂತ ಕೂಗಿದ್ರೆ ಮಾತ್ರ ಪ್ರತಿಧ್ವನಿ ಕೇಳಿಸ್ತಲ್ಲ, ಅದ್ಯಾಕೆ ಆತಂಕ ಹಾಗೂ ಸಂಶಯದಿಂದ ಕೇಳಿದಳು ಮಾಯಾ. ಹೌದಲ್ವಾ, ಈ ಯೋಚನೆ ನನ್ಗೆ ಬಂದೇ ಇರ್ಲಿಲ್ಲ ಎಂದಳು ಚೈತನ್ಯ. ಏನು ಹಾಗಾದ್ರೆ ಕೇಳಿದಳು ಸ್ನೇಹ. ಚೈತನ್ಯ ಮಾಯಾ ಇಬ್ಬರು ಗೊಂದಲದಿಂದ ಮಾತನಾಡುತ್ತಿದ್ದಾಗ ಸ್ನೇಹಳಿಗೆ ಏನೂ ಅರ್ಥವಾಗುತ್ತಿಲ್ಲ. ನೀವಿಬ್ರು ಏನು ಮಾತನಾಡ್ತಿದ್ದೀರಾ ಅಂತ ನನ್ಗೆ ಅರ್ಥಾನೇ ಆಗ್ತಾ ಇಲ್ಲ ಎಂದಳು ಸ್ನೇಹ. ಸ್ನೇಹಳಿಗೆ ಜಲಪಾತದ ಬಳಿ ನಿಂತು ಅನಾಥೆ ಎಂದು ಕೂಗಿದಾಗ ಮಾತ್ರ ಪ್ರತಿಧ್ವನಿ ಕೇಳುವ ವಿಚಿತ್ರವನ್ನು ವಿವರಿಸಿದಳು ಚೈತನ್ಯ. ಹೌದಾ ಕೇಳಿದಳು ಸ್ನೇಹ. ಹ್ಞೂ, ಈ ಮುದುಕಿ ಏನೇನು ಕತೆ ಹೇಳೋದು ಕೇಳಿ ದೆವ್ವಾನೇ ಹಾಗೆ ವಿಚಿತ್ರನ ಸೃಷ್ಟಿ ಮಾಡುತ್ತೇನೋ ಅಂತ ಅಂದ್ಕೊಂಡಿದ್ದೆ. ಆದ್ರೆ ಹಿರಣ್ಮಯಿ ಸತ್ತೇ ಇಲ್ಲ, ಇನ್ನು ಜೀವಂತವಾಗೇ ಇದ್ದಾಳೆ ಅಂದ್ರೆ ಅಲ್ಲಿ ಹಾಗೆ ಪ್ರತಿಧ್ವನಿ ಕೇಳಿಸೋದ್ಯಾಕೆ ಕೇಳಿದಳು ಚೈತನ್ಯ. ಈ ಮುದುಕಿ ಮೂತಿಗೆ ಗುದ್ದಿದ್ರೆ ಬಾಯಿ ಬಿಡ್ತಾಳೆ ಎಂದಳು ಸ್ನೇಹ. ಹ್ಞೂ, ಸರಿಯಾಗೇ ಹೇಳಿದ್ಯಾ ಎಂದ ಮಾಯ. ಬಾಯಿ ಬಿಡೆ ಮುದುಕಿ ಎನ್ನುತ್ತಾ ಮುದುಕಿಯ ಬಳಿ ಹೋಗಿ ಅವಳ ಮುಖಕ್ಕೆ ಕೈಯಿಂದ ತೀವಿದಳು. ನಾನು ಚಿಕ್ಕವಲಾಗಿನಿಂದಲೂ ಅಲ್ಲಿ ಅನಾಥೆ ಅಂತ ಕೂಗಿದ್ರೆ ಪ್ರತಿಧ್ವನಿ ಕೇಳಿಸುತ್ತೆ, ಅದೇ ಯಾಕೆ ಅಂತ ನನ್ಗೂ ಗೊತ್ತಿಲ್ಲ ಎಂದಳು ಮುದುಕಿ. ನಿಜ ಹೇಳು, ಇಲ್ಲಂದ್ರೆ ನಾವೇ ನಿನ್ನನ್ನ ಕೊಂದು ದೆವ್ವ ಸಾಯಿಸಿದ್ದು ಸುದ್ದಿ ಹಬ್ಬಿಸ್ಬಿಡ್ತೀವಿ ಎಂದು ಬೆದರಿಸಿದಳು ಚೈತನ್ಯ. ಬೇಡ, ಹಾಗೆ ಮಾಡ್ಬೇಡ, ನಾನು ನಿಜಾನೇ ಹೇಳ್ತಿದ್ದೀನಿ. ನಿಜವಾಗ್ಲೂ ಅಲ್ಲಿ ಅನಾಥೆ ಅಂತ ಕೂಗಿದ್ರೆ ಮಾತ್ರ ಯಾಕೆ ಪ್ರತಿಧ್ವನಿ ಕೇಳಿಸುತ್ತೆ ಅಂತ ನನ್ಗೆ ಗೊತ್ತಿಲ್ಲ. ಅಲ್ಲಿ ಮೊದ್ಲಿಂದಾನು ಹಾಗೆ ಪ್ರತಿಧ್ವನಿ ಕೇಳಿಸುತ್ತೆ ಅಂತ ಗೊತ್ತಿಲ್ಲದೆ ಇರೋ ಹೊಸೊಬ್ರು ಇಲ್ಲಿಗೆ ಬಂದ್ರೆ ಅವರಿಗೆ ನಿಮ್ಗೆ ಕೊಟ್ಟ ಹಾಗೆ ಡೈರಿ ಕೊಟ್ಟು ಅಲ್ಲಿ ಅನಾಥೆ ಅಂತ ಕೂಗಿದ್ರೆ ಪ್ರತಿಧ್ವನಿ ಕೇಳಿಸೋಕೆ ಕಾರಣ ಹಿರಣ್ಮಯಿ ಅಂತ ಹೇಳ್ತಿದ್ದೆ. ಅದು ನಾನು ಹೇಳೋ ಸುಳ್ಳಿಗೆ ತುಂಬಾ ಸಹಾಯ ಮಾಡಿತ್ತು. ಆ ಗುಡ್ಡ ನೋಡೋಕೆ ಬಂದ ಒಂದಿಬ್ರನ್ನ ನಾನು ನನ್ನ ಮಗ ಸೇರಿ ಕೊಲೆ ಮಾಡಿ ಅನಾಥೆ ದೆವ್ವದ ಮೇಲೆ ಹಾಕಿದ್ವಿ. ಅದಾದ್ಮೇಲೆ ಇಲ್ಲಿಗೆ ಬರೋ ಜನರ ಸಂಖ್ಯೆ ಕಮ್ಮಿ ಆಯ್ತು ಎಂದಳು ಮುದುಕಿ. ತೂ ಆಳಾದವಳೆ, ಇನ್ನು ಏನೇನು ಮಾಡುತ್ತಿದ್ದೀಯೋ ಏನೋ ಎಂದು ತಿರಸ್ಕಾರದಿಂದ ಹೇಳಿದಳು ಮಾಯ. ಮಾಡಿರೋ ತಪ್ಪನ್ನೆಲ್ಲ ಒಪ್ಕೊಂಡಿದ್ದೀನಿ, ದಯವಿಟ್ಟು ಕ್ಷಮಿಸಿ, ನಮ್ಮನ್ನ ಬಿಟ್ಬಿಡಿ, ಎಲ್ಲೋ ದೂರ ಹೋಗಿ ಜೀವನ ಮಾಡ್ತೀವಿ ಎಂದಳು ಮುದುಕಿ.
ಆದರೆ ಚೈತನ್ಯ, ಮಾಯಾ, ಸ್ನೇಹ ಅವಳ ಕಣ್ಣೀರಿಗೆ ಕರಗಲಿಲ್ಲ. ಪೊಲೀಸರು ಬರುವವರೆಗೂ ಅಲ್ಲಿಯೇ ಇದ್ದು ಅವರಿಬ್ಬರು ತಪ್ಪಿಸಿಕೊಳ್ಳದಂತೆ ನೋಡಿಕೊಂಡರು. ಪೊಲೀಸರು ಬಂದು ಮುದುಕಿ ಹಾಗೂ ಅವಳ ಮಗನನ್ನ ವಶಕ್ಕೆ ತೆಗೆದುಕೊಂಡು ಮೂವರು ಸ್ನೇಹಿತೆಯರಿಗೆ ಭಯಪಡದೆ ಒಳ್ಳೆ ಕೆಲಸ ಮಾಡಿದ್ರಿ, ತ್ರಿವೇಣಿಗೆ ಅಂಟಿದ್ದ ಸೂತಕ ಕಳೀತು ಅಂದ್ಕೊಳ್ಳೋಣ, ಒಂದು ಸಲ ಸ್ಟೇಷನ್ಗೆ ಬಂದು ಒಂದು ಕಂಪ್ಲೇಂಟ್ ಕೊಟ್ಟು ಆಮೇಲೆ ಮನೆಗೆ ಹೊರಡಿ ಎಂದರು. ಅದಕ್ಕೊಪ್ಪಿದ ಮೂವರು ಕಾರಿನಲ್ಲಿಯೇ ಪೊಲೀಸರೊಂದಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಮನೆಗೆ ಮರಳಿದರು. ಚೈತನ್ಯ ಮನೆ ತಲುಪಲು ರಾತ್ರಿ 10 ಗಂಟೆ ಆಗಿತ್ತು. ತಡವಾಗಿ ಬಂದ ಮಗಳನ್ನ ನೋಡಿ, ಮದುಮಗಳು ನೀನು, ಬೆಳಿಗ್ಗೆ ಹೋದವಳು ಒಂದು ಫೋನ್ ಇಲ್ಲ ಮೆಸೇಜ್ ಇಲ್ಲ, ಈಗ ಬರ್ತಾ ಇದ್ಯಾ? ಅಮ್ಮ ಒಬ್ಳೇ ಮನೆಯಲ್ಲಿದ್ದಾಳೆ ಅನ್ನೋ ಜ್ಞಾನ ಇಲ್ವಾ ನಿನ್ಗೆ? ಕೋಪದಿಂದ ಕೇಳಿದಳು ಅವಳಮ್ಮ ಜಯಂತಿ. ಏನೂ ಮಾತನಾಡದೆ ಅಮ್ಮನನ್ನ ತಬ್ಬಿ, ನಿನ್ನನ್ನ ಬಿಟ್ಟು ನಾನೆಲ್ಲಿಗೂ ಹೋಗಲ್ಲ ಅಮ್ಮ, ಮದ್ವೆ ಆದ್ಮೇಲೂ ನಾನು ಅಮ್ಮನ್ನ ಬಿಟ್ಟು ಬರಲ್ಲ ಅಂತ ನಿನ್ನ ಅಳಿಯಂಗೆ ಹೇಳ್ತೀನಿ ಎಂದಳು. ಅವಳ ಮನಸ್ಸು ಬೆಳಿಗ್ಗೆಯಿಂದ ನಡೆದ ಘಟನೆಗಳಿಂದ ಮೆತ್ತಗಾಗಿತ್ತು. ಚೈತನ್ಯ ಮೃದುವಾಗಿ ಮಾತನಾಡಿದ್ದು ನೋಡಿ ಏನಾಯ್ತು ಎಂದು ಕೇಳಿದರು. ಏನಿಲ್ಲ ಅಮ್ಮ, ತುಂಬಾ ಸುಸ್ತಾಗಿದ್ದೀನಿ, ಹಸಿವು ಬೇರೆ ಆಗ್ತಿದೆ, ಊಟ ಹಾಕ್ತೀಯಾ ಕೇಳಿದಳು ಚೈತನ್ಯ. ಸರಿ ಬಾ ಎಂದು ಕರೆದುಕೊಂಡು ಹೋದರು ಜಯಂತಿ. ನಡೆದಿದ್ದನ್ನ ನಿನ್ಗೆ ಹೇಳಿದ್ರೆ ನೀನು ತುಂಬಾ ಭಯ ಪಡ್ತೀಯ, ಅದನ್ನ ನನ್ನಿಂದ ನೋಡೋಕಾಗಲ್ಲ, ಅದಕ್ಕೆ ಮೊದಲನೇ ಸಲ ಒಂದು ವಿಷಯನ ನಿನ್ನಿಂದ ಮುಚ್ಚಿಡ್ತಾ ಇದ್ದೀನಿ, ಕ್ಷಮಿಸಮ್ಮ ಎಂದು ಮನದಲ್ಲೇ ಅಂದುಕೊಳ್ಳುತ್ತಾ ಅಮ್ಮನೊಂದಿಗೆ ಹೋದ ಚೈತನ್ಯ ಕೈಕಾಲು ತೊಳೆದು ಅಮ್ಮನ ಕೈ ತುತ್ತಿನಲ್ಲಿ ಹಸಿವು ತಣಿಸಿಕೊಂಡು ಅಮ್ಮನ ಮಡಿಲಲ್ಲಿ ಆಯಾಸ ಕಳೆದಳು. ಕತೆ ಇಲ್ಲಿಗೆ ಮುಕ್ತಾಯಗೊಳ್ಳುತ್ತೆ. ಇನ್ನೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.